ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ವಿರುದ್ಧಾರ್ಥಕ ಪದಗಳನ್ನು ತಿಳಿದುಕೊಳ್ಳೋಣ. ಒಂದನೆಯದು ಸ್ವಜಾತಿ, ಇದರ ವಿರುದ್ಧ ಪದ ವಿಜಾತಿ. ಎರಡನೇದು ಹಗಲು ಇರುಳು, ಉಪಕಾರ ಅಪಕಾರ. ನಾಲ್ಕನೇದು ಕ್ಷಿಪ್ರ ನಿಧಾನ. ಐದನೇದು ಕ್ರೂರ ಸೌಮ್ಯ. ಆರನೇದು ಶಾಪ ವರ. ಏಳನೇದು ಶುಭ ಅಶುಭ. ಎಂಟನೇದು ಶುದ್ಧ ಅಶುದ್ಧ. ಒಂಬತ್ತನೇದು ಪಾಪ ಪುಣ್ಯ. ಹತ್ತನೆಯದು ಘನ ದ್ರವ. 11ನೇದು ಜನನ ಮರಣ. 12 ಸಮೀಪ ದೂರ. 13 ಸ್ವರ್ಗ ನರಕ. 14 ಶಕುನ ಅಪಶಕುನ. 15 ಭಯ ನಿರ್ಭಯ. 16 ಅಲ್ಪ ದೀರ್ಘ. 17 ದೂರ ಸಮೀಪ. 18 ಗೌರವ ಅಗೌರವ. 19 ಗೆಲ್ಲು ಸೋಲು. 20 ಗೌಣ ಪ್ರಧಾನ. 21 ಗೆಳೆತನ ಹಗೆತನ. 22 ಖಾಲಿ ಭರ್ತಿ. 23 ಗೋಚರ ಅಗೋಚರ. 24 ಚರ ಅಚರ. 25 ಚಿರಾಯು ಅಲ್ಪಾಯು.
26 ಜಂಗಮ ಸ್ಥಾವರ. 27 ತಗ್ಗು ಉಬ್ಬು. 28 ಜ್ಯೇಷ್ಠ ಕನಿಷ್ಠ. 29 ಜೀರ್ಣ ಅಜೀರ್ಣ. 30 ಜವಾನ ದಿವಾನ. 31 ಜರ ಯೌವನ. 32 ಜಡ ಚೇತನ. 33 ಅಭಿಮಾನ ದುರಭಿಮಾನ. 34 ಸಜ್ಜನ ದುರ್ಜನ. 35 ಸುಖ ದುಃಖ. 36 ಲಾಭ ನಷ್ಟ. 37 ನಾಗರಿಕ ಅನಾಗರಿಕ. 38 ಧಿಕ್ಕಾರ ಜೈಕಾರ. ಸ್ನೇಹಿತರೆ, ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಬೆಲ್ ಬಟನನ್ನು ಕ್ಲಿಕ್ ಮಾಡುವ ಮೂಲಕ ನನ್ನ ವಿಡಿಯೋಗಳನ್ನು ಎಲ್ಲರಿಗಿಂತ ಮೊದಲು ಪಡೆದುಕೊಳ್ಳಿ. Thank you.